ಆ ಕಾಶ್ಮೀರ ಹಣ್ಣ ಒಂದು ಮಾತು ಹೇಳದದ.
ಏನ್ ಹೇಳೋದವ?
ಆ ಸರ್ ಅಗಳೊಂದು ಮಾತು ಹೇಳಿದ್ರು.
ಏನ್ ಹೇಳ್ತಾರವ ಅವರು?
ಆ ಪಾತರಗಿತ್ತಿ ದಾಟಿ ಒಳಗ ಒಂದು ಮಾತು ಹೇಳಿದ್ರು ಬೀರಣ್ಣ. ಆ ಸ್ವಾದರ ಮಾವನ ಮಗಳ ಕನ್ಯಾ ಕಾಮ್ರತಿನ ಗೆದ್ದು ತಂದನ, ಅಕ್ಕಿನ ಮೇಲೆ ಪದ ಮತ್ತ ಮುಂದೆ ಹಾಡುದದ ಅಂತ ಹೇಳ್ಯಾರ ಅವರು.
ಹಾ, ಹೌದ್ ಹೌದು,
ಆ ಮತ್ತ ತಂಗಿ ಜಾನಪದ ಹಾಡ್ಲಕತ್ತ ಅತ್ತ ಮತ್ತ ಅಣ್ಣ ನೀ ತಪ್ಪು ತಿಳ್ಕೊಬೇಡ, ದೈದರು ತಪ್ಪು ತಿಳ್ಕೊಬಾರ್ದು.
ತಿಳ್ಕೋಬಾರದು.
ಯಾಕ ಈ ಚಾಲಿನ ದಾಟಿ ಯಾವದದ, ಈ ಚಾಲಿನ ದಾಟಿ ದೈವಕ್ಕ ಕೂಣ ಮಾಡಿ ಕೊಡದದ.
ಯಾಕ್ರಿ ಅದು? ಯಾವದದ? ಹೌದ್ ಹೌದು.
ಆ ಮತ್ತ ಮುಂದಿನ ಸಂದಿಗೆ ಅಣ್ಣ ಬಾಳ ಕೆಟ್ರಿ.
ಹಾ,
ಯಾಕಂದ್ರ ಒಂದು ಮಾತು ಹೇಳ್ಯಾರ ಅಣ್ಣಗ, ಕಲ್ಮೇಶ ಸಣ್ಣವ ಕೆನಕ ಬೇಡ ಮಿಡಿನಾಗರ ಹಾವ.
ಏನ್ ಹೇಳ್ತಾರವ? ಹಾವದವ ಹಾವದ ಅದು.
ನಾಗಳ ಹೇಳಿನಿ ಕಲ್ಮೇಶ್ ಮಸ್ತರ್ಗ ಬಾಳ ಬಿರುದದವ್ರಿ, ಹೌದಿಲ್ಲ?
ಹೌದು ಹೌದ್,
ಆ ಪ್ರಾಚೀನ ಒಳಗ ಚಾಣಕ್ಯ, ಮಾತಿನ ಒಳಗ ಚಾಣಕ್ಯ ಹಿಂಗೇನೋ ಬಾಳ ಅಡಮುಟ್ಟ ಇರ್ತಾವ.
ಅದಾವ ಅದಾವ. ಹ್ಞೂ
ಆ ಮತ್ತ ನೀ ಹೆಣ್ಣು ಮಗಳಾಗಿ ಇಂಥ ಪದ ಹಾಡ್ಲಕತ್ತಿ ತಂಗಿ ಅತ್ತ ನೀ ಮಾತಿನೊಳಗ ಹಿಡಿಬ್ಯಾಡ್ದು.
ಹಾ,
ಆ ಇದು ನಿನ್ನ ಮೇಲೆ ಅಲ್ಲ, ನನ್ನ ಮೇಲೆ ಅಲ್ಲ, ಸಬದ ಮೇಲೆ ಅಲ್ಲ, ಈ ಚಾಲಿನ ದಾಟಿ ಕೇಳು.
ಅಲ್ಲ ಹೆಂಗವ ಅದು?
ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ
ಏನ ನಿನ್ನ ಬನ್ನ
ಒಳದಂಗ ಚಿನ್ನ ಅಂತಿದಿರನ್ನ ಕೋಲಾರದ ಮೀನ.
ಮೀನ
ಆ ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ ಒಳದಂಗ ಚಿನ್ನ ಅಂತಿದಿರನ್ನ ಕೋಲಾರದ ಮೀನ.
ಏನ ನಿನ್ನ ಬನ್ನ ಮೀನ
ಆ ಮುತ್ತಿನ ಒಳಗ ಮೆತ್ತಾಗ ಮಾಡಿದ ಕರೆ ಹೇಳ ನೀನ ಬರ್ತಿ ಎಲ್ಲ ಬೆನ್ನ.
ಮೆತ್ತಾಗ ಮತ್ತ ಕರೆ ಹೇಳ ನೀನ. ಬಾಗಲಕೋಟೆ ಬಸ್ ಸ್ಟ್ಯಾಂಡದಾಗ ನಿಂತಾಳ ಕಡಿ ಬಿಡಿಕೆ,
ಏ ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿಬೇಡಿಕೆ.
ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಅಕ್ಕಿ ಬರ್ತಾಳ ನನ್ನ ಹುಡುಗಿ.
ಹಾಡುವುದಲ್ಲ ಸುಮ್ಮ
ಆ
ತಿಳಿಯ ಇದರ ಮರ್ಮ. ಬಾರಪ್ಪ ತಮ್ಮ ಹಾಡುವುದಲ್ಲ ಸುಮ್ಮ ತಿಳಿಯ ಇದರ ಮರ್ಮ.
ಎಣ್ಣ ಹಿಂಗ ಸ್ಟೇಜ್ ಬಿಟ್ಟು ಓಡೋದಂಗ ಅಲ್ಲಿದು ವ್ಯವಹಾರ.
ಹ್ಮ್ ಹೌದು
ನಮ್ಮನ್ನ ಹೆಂಗ ಕರಿತಿದ್ ನೋಡು.
ಹೌದ್.
ನೀ ಯಾಕೆ ಹೊಂಟೆಪ್ಪ ಗಾಡ್ಯಾಗ? ಹುಟ್ಟಿ ಬಂದ ಮ್ಯಾಲ ಕೊಟ್ಟೆ ಮಾತಾಡ ಬ್ಯಾಡ, ಶ್ರೇಷ್ಠ ಮಾನವ ಜನ್ಮ, ಶ್ರೇಷ್ಠ ಮಾನವ ಜನ್ಮ.
ಬಾರಪ್ಪ ತಮ್ಮ ಹಾಡೋದಲ್ಲೋ ಸುಮ್ಮ, ತಿಳಿಯೋ ಇದರ ಮರ್ಮ. ಬಾರಪ್ಪ ತಮ್ಮ ಹಾಡೋದಲ್ಲೋ ಸುಮ್ಮ, ತಿಳಿಯೋ ಇದರ ಮರ್ಮ. ಹೊಟ್ಟೆ ಬಂದ ಮೇಲೆ ಕೊಟ್ಟಿ ಮಾತಾಡಬ್ಯಾಡ, ಶ್ರೇಷ್ಠ ಮಾನವ ಜನುಮ ತಮ್ಮ ನಿಂದು ಶ್ರೇಷ್ಠ ಮಾನವ ಜನುಮ.
ಬಾರಪ್ಪ ತಮ್ಮ ಹಾಡೋದಲ್ಲ ಸುಮ್ಮ, ತಿಳಿಯ ಇದರ ಮರ್ಮ. ಬಾರಪ್ಪ ತಮ್ಮ ಹಾಡೋದಲ್ಲ ಸುಮ್ಮ, ತಿಳಿಯ ಇದರ ಮರ್ಮ.
ಸುಮ್ಮ
ಹೊಟ್ಟಿ ಬಂದ ಮ್ಯಾಲ ಕೊಟ್ಟಿ ಮಾತಾಡ ಬ್ಯಾಡ, ಶ್ರೇಷ್ಠ ಮಾನವ ಜನ್ಮ,
ಶ್ರೇಷ್ಠ ಮಾನವ ಜನ್ಮ.
ಶ್ರೇಷ್ಠ ಮಾನವ ಜನ್ಮ.
ಬಾರಪ್ಪ ತಮ್ಮ ಹಾಡೋದಲ್ಲೋ ಸುಮ್ಮ, ತಿಳಿಯೋ ಇದರ ಮರ್ಮ. ಬಾರಪ್ಪ ತಮ್ಮ ಹಾಡೋದಲ್ಲೋ ಸುಮ್ಮ, ತಿಳಿಯೋ ಇದರ
ಇದರ ಮರ್ಮ.
ಹೊಟ್ಟೆ ಬಾದ ಮೇಲೆ ಕೊಟ್ಟೆ ಮಾತಾಡಬೇಡ, ಶ್ರೇಷ್ಠ ಮಾನವ ಜನ್ಮ ತಮ್ಮ ನಿಂದು ಶ್ರೇಷ್ಠ ಮಾನವ ಜನ್ಮ.
ಬರುವಾಗ ಖಾಲಿ, ಹೋಗುವಾಗ ಖಾಲಿ, ಬಂದು ನಿಂತಿದ ಸುಮ್ಮ.
ಸೋಮ
ಮಂದಿ ಗೋಣ ಮುರಿದು ಗಳಸಿದ ಅನ್ನದಾಗ ಹಾಗೆ ನಂತಿದೆ ಭೀಮ. ಬರುವಾಗ ಖಾಲಿ, ಹೋಗುವಾಗ ಖಾಲಿ, ಬಂದು ನಿಂತಿದ ಸೋಮ.
ಸೋಮ
ಮಂದಿ ಗೋಣ ಮುರಿದು ಗಳಸಿದ ಅನ್ನದಾಗ ಹಾಗೆ ನಂತಿದೆ ಭೀಮ. ಏ ಎಂಡರು ಮಕ್ಕಳು ಒಂದಾಗಿ ವಾದಿವಾಗ ಹತ್ಯಾದ ನಿನಗ ದಮ್ಮ ತಮ್ಮ, ಹತ್ಯಾದ ನಿನಗ ದಮ್ಮ.
ನಿನಗ ತಮ್ಮ ತಮ್ಮ ಬಾರಪ್ಪ ತಮ್ಮ ಹಾಡೋದಲ್ಲೂ ಸುಮ್ಮ ತಿಳಿಯೋ ಇದರ ಮರ್ಮ.
ಏ ತಿಳಿಯ ಇದರ ಮರ್ಮ.
ಹುಟ್ಟಿ ಬಂದ ಮೇಲೆ ಕೊಟ್ಟಿ ಮಾತಾಡಬ್ಯಾಡ ಶ್ರೇಷ್ಠ ಮಾನವ ಜನ್ಮ ತಮ್ಮ, ಶ್ರೇಷ್ಠ ಮಾನವ ಜನ್ಮ.
ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಒಳದಂಗ ಚಿನ್ನ ಅಂತಿದಿರನ್ನ ಕೋಲಾರದ ಮೀಣ.
ಬಣ್ಣ
ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಒಳದಂಗ ಚಿನ್ನ ಅಂತಿದಿರನ್ನ ಕೋಲಾರದ ಮೀಣ.
ಕಣ್ಣ ಬಣ್ಣ ಮೀನ
ಏ ಮುತ್ತಿನ ಒಳಗ ಮೆತ್ತಗ ಮಾಡಿದ ಖರೆ ಹೇಳ ನೀನ, ಭರತಿ ಇಲ್ಲ ಬೆಲ್ಲ.
ಬಾರಪ್ಪ ತಮ್ಮ ಹಾಡೋದಲ್ಲೂ ಸುಮ್ಮ ತಿಳಿಯೋ ಇದರ ಮರ್ಮ.
ಏ ತಿಳಿಯ ಇದರ ಮರ್ಮ.
ಹೊಟ್ಟೆ ಬಂದ ಮೇಲೆ ಕೊಟ್ಟೆ ಮಾತಾಡಬ್ಯಾಡ ಶ್ರೇಷ್ಠ ಮಾನವ ಜನ್ಮ ತಮ್ಮ, ನಿಂದು ಶ್ರೇಷ್ಠ ಮಾನವ ಜನ್ಮ.
ಕಟ್ಟೆ ಮ್ಯಾಲ ಕುಂತು ಕೊಟ್ಟೆ ಮಾತಾಡಬ್ಯಾಡ, ಸರಿಯಲ್ಲ ನಿನ್ನ ಧರ್ಮ.
ಮಾ
ನಿನ್ನ ಮನೆಯಾಗ ನಿಂದೆ ಸರಿ ಇಲ್ಲ ನಾನೇ ಅಂತಿದೆ ರಾಮ. ಏ ಕಟ್ಟೆ ಮ್ಯಾಲ ಕುಂತು ಹೊಟ್ಟೆ ಮಾತಾಡಬ್ಯಾಡ ಸರಿಯಲ್ಲ ನಿನ್ನ ಧರ್ಮ.
ಧರ್ಮ
ನಿನ್ನ ಮಣಿಯಾಗ ನಿಲ್ದೆ ಸರಿ ಇಲ್ಲ ನಾನೇ ಅಂತಿದಿ ರಾಮ. ಏ ಬಂದ ಕಾರ್ಯ ಮುಗದಿಲ್ಲ ನಿಲ್ದು ಬಂದು ನಿಂತನ ಯಾಮ, ಬಂದು ನಿಂತನ ಯಾಮ.
ಯಾಮ ಮನಿ ಮುಂದ ಮಾರಪ್ಪ ತಮ್ಮ ಹಾಡೋದಲ್ಲ ಸುಮ, ತಿಳಿಯೋ ಇದರ ಮರ್ಮ, ತಿಳಿಯೋ ಇದರ ಮರ್ಮ.
ಮರ್ಮ.
ಹೊಟ್ಟೆ ಬಾದ ಮೇಲೆ ಕೊಟ್ಟೆ ಮಾತಾಡಬೇಡ, ಶ್ರೇಷ್ಠ ಮಾನವ ಜನ್ಮ ತಮ್ಮ ನಿಂದು ಶ್ರೇಷ್ಠ ಮಾನವ ಜನ್ಮ.
ನಂದು ನಂದು ಎಂದು ಸುಳ್ಳ ಬಡದಾಡಿ ಆಗಿದೆ ಸುಧಾಮ.
ಮಾ
ಹೊಟ್ಟೆ ಬಂದು ಎಷ್ಟೋ ಮಂದಿ ಕಳೆದಾರ ಟಾಯಮ. ಏ ನಂದು ನಂದು ಎಂದು ಸುಳ್ಳ ಬಡದಾಡಿ ಆಗಿದೆ ಸುಧಾಮ.
ಮಾ
ಹೊಟ್ಟೆ ಬಂದು ಎಷ್ಟೋ ಮಂದಿ ಕಳೆದಾರ ಟಾಯಮ. ಏ ನನ್ನ ಗುರು ಎಂದು ಗುರುತಿಡಿದು ನಡೆದಾರ ಮುಟ್ಟುದ ಮುಕ್ತಿಧಾಮ, ಮುಟ್ಟುದ ಮುಕ್ತಿಧಾಮ.
ಮಾರಪ್ಪ ತಮ್ಮ ಹಾಡೋದಲ್ಲ ಸುಮ, ತಿಳಿಯ ಇದರ ಮರ್ಮ.
ಏ ಬಾರಪ್ಪ ತಮ್ಮ ಹಾಡೋದಲ್ಲ ಸುಮ, ತಿಳಿಯ ಇದರ ಮರ್ಮ.
ಹೊಟ್ಟೆ ಬಾದ ಮೇಲೆ ಕೊಟ್ಟೆ ಮಾತಾಡಬೇಡ, ಶ್ರೇಷ್ಠ ಮಾನವ ಜನ್ಮ ತಮ್ಮ ನಿಂದು ಶ್ರೇಷ್ಠ ಮಾನವ ಜನ್ಮ.
ನಂದು ನಂದು ಎಂದು ಸುಳ್ಳ ಬಡದಾಡಿ ಆಗಿದೆ ಸುಧಾಮ.
ಮಾ
ಹೊಟ್ಟೆ ಬಂದು ಎಷ್ಟೋ ಮಂದಿ ಕಳೆದಾರ ಟಾಯಮ. ನಂದು ನಂದು ಎಂದು ಸುಳ್ಳ ಬಡದಾಡಿ ಆಗಿದೆ ಸುಧಾಮ. ಹೊಟ್ಟೆ ಬಂದು ಎಷ್ಟೋ ಮಂದಿ ಕಳೆದಾರ ಟಾಯಮ. ಏ ನನ್ನ ಗುರು ಎಂದು ಗುರುತಿಡಿದು ನಡೆದಾರ ಮುಟ್ಟುದ ಮುಕ್ತಿಧಾಮ, ಮುಟ್ಟುದ ಮುಕ್ತಿಧಾಮ.
ಮುಕ್ತಿಧಾಮ. ಬಾರಪ್ಪ ತಮ್ಮ ಆಡೋದಲ್ಲ ಸುಮ, ತಿಳಿಯೋ ಇದರ ಮರ್ಮ.
ಏ ಬಾರಪ್ಪ ತಮ್ಮ ಹಾಡುದಲ್ಲ ಸುಮ್ಮ, ತಿಳಿಯ
ಹೊಟ್ಟೆ ಬಾದ ಮೇಲೆ ಕೊಟ್ಟೆ ಮಾತಾಡಬೇಡ, ಶ್ರೇಷ್ಠ ಮಾನವ ಜನ್ಮ ತಮ್ಮ ಶ್ರೇಷ್ಠ ಮಾನವ ಜನ್ಮ.
ಏ ನಡ ಹಟ್ಟಿಗೌಡ ನಾನೇ ಅನ್ನುತ್ತ ಆಗಿ ಕುಂತನ ಹೊಮ್ಮ.
ಮಾ
ಮಣತನ ಹೋಗಿ ಭಗವಂತ ನಿಂತಾರ ತೋರ್ಲಿಲ್ಲ ಅವಾಗ ಪ್ರೇಮ. ನಡಹಟ್ಟಿ ಗೌಡ ನಾನ ಅನ್ನುತ್ತಾಗಿ ಕುಂತಾನ ಹೋಮ. ಮನೆತನ ಹೋಗಿ ಭಗವಂತ ನಿಂತಾರ ತೋರ್ಲಿಲ್ಲ ಅವಾಗ ಪ್ರೇಮ. ಆ ಶೆಟ್ಟಿನ ಸಿದ್ದಾರು ಭಂಡಾರ, ಶೆಟ್ಟಿನ ಸಿದ್ದಾರು ಅವತಾರ ತೊಟ್ಟು ಹೊಡೆದಾರ ಭಂಡಾರ ಬಸಮ, ಹೊಡೆದಾರ ಭಂಡಾರ ಬಸಮ.
ಅವರು ಮಾರಪ್ಪ ತಮ್ಮ ಹಾಡುದಲ್ಲ ಸುಮ್ಮ ತಿಳಿಯೋ ಇದರ ಮರ್ಮ.
ಏ ತಿಳಿಯ ಇದರ ಮರ್ಮ.
ಹೊಟ್ಟೆ ಬಾದ ಮೇಲೆ ಕೊಟ್ಟೆ ಮಾತಾಡಬೇಡ ಶ್ರೇಷ್ಠ ಮಾನವ ಜನ್ಮ ತಮ್ಮ ನಿಂದು ಶ್ರೇಷ್ಠ ಮಾನವ ಜನ್ಮ.
ವಿಧಿ ಮಾಯ ಬಂದು ಗೌಡನ ಮನೆಯಾಗ ಉಳ್ದಾಳ ಕಾಯಮ.
ಅಮ್ಮ
ಪಟ್ಟಿಲ ನುಚ್ಚ ಕುಡ್ದಾನ ಗೌಡ ಇದು ಎಂತ ಕರ್ಮ. ವಿಧಿ ಮಾಯ ಬಂದು ಗೌಡನ ಮನೆಯಾಗ ಉಳ್ದಾಳ ಕಾಯಮ. ಪಟ್ಟಿಲ ನುಚ್ಚ ಕುಡ್ದಾನ ಗೌಡ ಇದು ಎಂತ ಕರ್ಮ. ದುಃಖ ಮಾಡುತ್ತ ಕುಂತಾನ ಗೌಡ ಆಗಿ ಮಣಿಯಾಗ ನರ್ಮ, ಆಗಿ ಮಣಿಯಾಗ ನರ್ಮ.
ಮಾರಪ್ಪ ತಮ್ಮ ಹಾಡುದಲ್ಲ ಸುಮ್ಮ ತಿಳಿಯ ಇದರ ಮರ್ಮ.
ಆ ತಿಳಿಯ ಇದರ ಮರ್ಮ.
ಹೊಟ್ಟೆ ಬಾದ ಮೇಲೆ ಹೊಟ್ಟೆ ಬಾದ ಮೇಲೆ ಹೊಟ್ಟೆ ಬಾದ ಮೇಲೆ ಕೊಟ್ಟೆ ಮಾತಾಡಬೇಡ ಶ್ರೇಷ್ಠ ಮಾನವ ಜನ್ಮ ತಮ್ಮ ನಿಂದು ಶ್ರೇಷ್ಠ ಮಾನವ ಜನ್ಮ.
ಆ ವಿಧಿ ಮಾಯ ಬಂದು ಗೌಡನ ಮನೆಯಾಗ ಉಳದಾಳ ಕಾಯಮ. ಪಟ್ಟಿಲ ನುಚ್ಚ ಕುಡ್ದಾನ ಗೌಡ ಇದು ಎಂತ ಕರ್ಮ. ಆ ವಿಧಿ ಮಾಯ ಬಂದು ಗೌಡನ ಮನೆಯಾಗ ಉಳದಾಳ ಕಾಯಂ.
ಕಾಯಮ
ಪಟ್ಟಿಲ ನುಚ್ಚ ಕುಡ್ದಾನ ಗೌಡ ಇದು ಎಂತ ಕರ್ಮ. ಆ ದುಃಖ ಮಾಡುತ್ತ ಕುಂತಾನ ಗೌಡ ಆಗಿ ಮಣಿಯಾಗ ನರ್ಮ, ಆಗಿ ಮಣಿಯಾಗ ನರ್ಮ.
ಮಾರಪ್ಪ ತಮ್ಮ ಹಾಡುದಲ್ಲ ಸುಮ್ಮ ತಿಳಿಯೋ ಇದರ ಮರ್ಮ.
ತಿಳಿಯ ಇದರ ಮರ್ಮ.
ಹೊಟ್ಟೆ ಬಾದ ಮೇಲೆ ಕೊಟ್ಟೆ ಮಾತಾಡಬೇಡ ಶ್ರೇಷ್ಠ ಮಾನವ ಜನ್ಮ ತಮ್ಮ ನಿಂದು ಶ್ರೇಷ್ಠ ಮಾನವ ಜನ್ಮ.
ಆ ಬೀಬಿ ಫಾತಿಮಾ ಚಟ್ಟನ ಚೀರಿ ಹೇಳ್ಯಾಳ ಗೌಡಗ ನೇಮ.
ಮಾ
ಮಡತನ ಬಂದು ಭಗವಂತ ನಿಂತಾರ್ಲ ತೋರ್ಲಿಲ್ಲ ಅವಾಗ ಪ್ರೇಮ.
ಮಾ
ಬೇಬಿ ಫಾತಿಮಾ ಚಟ್ಟನ ಚೀರಿ ಹೇಳ್ಯಾಳ ಗೌಡಗ ನೇಮ.
ನೇಮ
ಮನೆತನ ಬಂದು ಭಗವಂತ ನಿಂತಾರ ತೋರ್ಲಿಲ್ಲ ಅವಾಗ ಪ್ರೇಮ.
ಮಾ
ತಪ್ಪಿಗೆ ಗೌಡ ಒಪ್ಪಿಕೊಂಡು ಬಂದು ಹಾಕ್ಯಾನ ಪ್ರಣಾಮ, ಗುರುವಿಗೆ ಹಾಕ್ಯಾನ ಪ್ರಣಾಮ.
ಪ್ರಣಾಮ ಬಾರಪ್ಪ ತಮ್ಮ ಆಡುದಲ್ಲ ಸುಮ ತಿಳಿಯ ಇದರ ಮರ್ಮ.
ತಿಳಿಯ ಇದರ ಮರ್ಮ.
ಹೊಟ್ಟೆ ಬಾದ ಮೇಲೆ ತೊಟ್ಟೆ ಮಾತಾಡಬೇಡ ಶ್ರೇಷ್ಠ ಮಾನವ ಜನ್ಮ ತಮ್ಮನೆಂದು ಶ್ರೇಷ್ಠ ಮಾನವ ಜನ್ಮ.
ಯಾ ದೇಶದ ಒಳಗ ಹಡಲಗೇರಿ ನಂದು ಮುಕ್ತಿಯ ಧಾಮ.
ಧಾಮ
ಅಮ್ಮೋಗಿ ಬಂದು ನಡುವೂರಗ ಮಾಡ್ಯಾನ ಆಶ್ರಮ.
ಆಶ್ರಮ
ದೇಶದ ಒಳಗ ಹಡಲಗೇರಿ ನಂದು ಮುಕ್ತಿಯ ಧಾಮ.
ಮಾ
ನಡುವೂರಗ ಅಮ್ಮೋಗಿ ಬಂದು ಮಾಡ್ಯಾನ ಆಶ್ರಮ.
ಮಾ
ಹಡಲಗೇರಿ ಶಾಂತ ಸಾಹಿತ್ಯ ಬರದಾಳ ಏರಿಸಿದಂಗ ಕುಸುಮ, ಗುರುವಿಗೆ ಏರಿಸಿದಂಗ ಕುಸುಮ.
ಗುರುವಿಗೆ ಬಾರಪ್ಪ ತಮ್ಮ ಆಡುದಲ್ಲ ಸುಮ ತಿಳಿಯ ಇದರ ಮರ್ಮ.
ಏ ಬಾರಪ್ಪ ತಮ್ಮ ಹಾಡುದಲ್ಲ ಸುಮ, ತಿಳಿಯ ಇದರ ಮರ್ಮ.
ಹೊಟ್ಟೆ ಬಂದ ಮೇಲೆ ಹೊಟ್ಟೆ ಬಂದ ಮೇಲೆ ಹೊಟ್ಟೆ ಬಂದ ಮೇಲೆ ಕೊಟ್ಟೆ ಮಾತಾಡಬೇಡ ಶ್ರೇಷ್ಠ ಮಾನವ ಜನ್ಮ ತಮ್ಮನೆಂದು ಶ್ರೇಷ್ಠ ಮಾನವ ಜನ್ಮ.
ಯಾ ದೇಶದ ಒಳಗ ಹಡಲಗೇರಿ ನಂದು ಮುಕ್ತಿಯ ಧಾಮ.
ಧಾಮ
ನಡು ಊರಗ ಅಮ್ಮೋಗಿ ಬಂದು ಮಾಡ್ಯಾನ ಆಶ್ರಮ.
ಮಾ
ದೇಶದ ಒಳಗ ಹಡಲಗೇರಿ, ದೇಶದ ಒಳಗ ಹಡಲಗೇರಿ ನಂದು ಮುಕ್ತಿಯ ಧಾಮ.
ಮಾ
ನಡು ಊರಗ ಅಮ್ಮೋಗಿ ಬಂದು ಮಾಡ್ಯಾನ ಆಶ್ರಮ.
ಮಾ
ಏ ಹಡಲಗೇರಿ ಶಾಂತ ಸಾಹಿತ್ಯ ಬರದಾಳ ಏರಿಸಿದಂಗ ಕುಸುಮ, ಗುರುವಿಗೆ ಏರಿಸಿದಂಗ ಕುಸುಮ.
ಕುಸುಮ ಬಾರಪ್ಪ ತಮ್ಮ ಹಾಡುದಲ್ಲ ಸುಮ ತಿಳಿಯ ಇದರ ಮರ್ಮ.
ತಿಳಿಯ ಇದರ ಮರ್ಮ.
ಹೊಟ್ಟೆ ಬಂದ ಮೇಲೆ ಕೊಟ್ಟೆ ಮಾತಾಡಬೇಡ ಶ್ರೇಷ್ಠ ಮಾನವ ಜನ್ಮ ತಮ್ಮನೆಂದು ಶ್ರೇಷ್ಠ ಮಾನವ
ಏ ಬಾಗಲಕೋಟೆ ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿಬಿಡಿಕೆ.
ಕಡಿಬಿಡಿಕೆ
ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿಬಿಡಿಕೆ.
ಕಡಿಬಿಡಿಕೆ
ಏ ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನಿನ್ನ ಹುಡುಕಿ, ಬರ್ತಾಳ ನಿನ್ನ ಹುಡುಕಿ.
ತಾಳ ನನ್ನ ಹುಡುಕಿ ಆಕಿ ಬಾಗಲಕೋಟೆ ಬಸ್ ಸ್ಟ್ಯಾಂಡದಾಗ ನಿತ್ತಾಳ ಕಡಿಬಿಡಿಕೆ.